ಇವತ್ತು ನಮ್ಮೆಲ್ಲರ ಪುಣ್ಯ, ಈ ನಾಡಿನ ಸುದೈವ, ಇಂಥ ಭವ್ಯ ಪರಂಪರೆಯ ನಿರಂಜನ ಪರಂಪರೆಯ ಸದ್ಯದ ಕಿರಿಯ ಪೂಜ್ಯರಾಗಿರುವಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಸಿದ್ಧೇಶ್ವರ ಮಹಾಸ್ವಾಮಿಗಳವರು ಈ ವೇದಿಕೆಯ ಮೇಲೆ ಇವತ್ತು ದಯಮಾಡಿಸಿ ನಮಗೆ ದರ್ಶನ ಕೊಟ್ಟಾರಂದ್ರೆ ಸಾಕ್ಷಾತ್ ಉದ್ದಾನ ಶಿವಯೋಗಿಗಳು, ಅಟವಿ ಶಿವಯೋಗಿಗಳು, ಶಿವಕುಮಾರ ಶಿವಯೋಗಿಗಳು ಈ ಮುಖೇನವಾಗಿ ನಮಗೆ ಅನುಗ್ರಹ ಮಾಡ್ತಾರೆ ಅನ್ನುವಂಥ ಭಾವಭಕ್ತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಆನಂದವನ್ನು ಪಡ್ತಾ ಇದ್ದೇವೆ. ಕಾರಣ, ಕನ್ನಡ ನಾಡಿನ ಇತಿಹಾಸದ ಮಠಗಳ ಪರಂಪರೆಯಲ್ಲಿ ಸಿದ್ಧಗಂಗಾ ಶ್ರೀಮಠಕ್ಕೆ ತನ್ನದೇ ಆಗಿರುವಂಥ ಒಂದು ವಿಶಿಷ್ಟವಾಗಿರುವಂಥ ಗೌರವದ ಪರಂಪರೆ ಇದೆ. ಈ ನಾಡಿನೊಳಗ ಸಿದ್ಧಗಂಗೆ ಅಂದ ತಕ್ಷಣವೇ ಸ್ಮರಣೆಗೆ ಬರುವಂಥವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು. ಶತಮಾನದ ಸಂತನಾಗಿ, ಒಬ್ಬ ಅಪರೂಪದ ಯತಿಯಾಗಿ, ನಂಬಿದವರ ಬಾಳಿನ ನಂದಾದೀಪವಾಗಿ ಬೆಳಕನ್ನು ಚೆಲ್ಲಿದವರು ಪರಮ ಪೂಜ್ಯರು. ಅವರ ನಂತರದಲ್ಲಿ ಅಷ್ಟೇ ಜವಾಬ್ದಾರಿಯುತವಾಗಿರುವಂಥ ಸ್ಥಾನದಲ್ಲಿ ಇದ್ದುಕೊಂಡು ಇವತ್ತು ಸಿದ್ಧಗಂಗೆಯ ಶ್ರೀ ಕ್ಷೇತ್ರವನ್ನ ಮುನ್ನಡೆಸುವಂಥವರು ಸದ್ಯದ ಹಿರಿಯ ಪೂಜ್ಯರಾಗಿರುವಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಸಿದ್ಧಲಿಂಗ ಮಹಾಸ್ವಾಮಿಗಳವರು ಬಹುಶಃ ಅವರೇ ದಯಮಾಡಿಸಬೇಕಾಗಿತ್ತು. ಸ್ವಲ್ಪ ಓಡಾಟದ ಆರೋಗ್ಯದ ವ್ಯತ್ಯಾಸದ ವ್ಯವಸ್ಥೆಯೊಳಗ ಪೂಜ್ಯರು ದಯಮಾಡಿಸಲಿಲ್ಲ. ಅವರ ಪ್ರತಿರೂಪವಾಗಿ ಅವರ ಮುಂದಿನ ಬೆಳಕಾಗುವಂತ ಶಿವಸಿದ್ಧೇಶ್ವರ ಮಹಾಸ್ವಾಮಿಗಳನ್ನ ಇವತ್ತು ಇಲ್ಲಿಗೆ ಅನುಗ್ರಹ ಮಾಡಿ ಕಳಿಸಿದ್ದಾರೆ ಅಂದ್ರೆ ಅದು ಕರ್ಚಿಗನೂರಿನ ಪುಣ್ಯ, ಈ ಸುತ್ತಮುತ್ತಲಿನ ನಾಡಿನ ಪುಣ್ಯ, ಸಿರುಗುಪ್ಪ ತಾಲೂಕಿನ ಪುಣ್ಯ ಅನ್ನುವ ಮಾತನ್ನ ಈ ವೇದಿಕೆಯ ಮೇಲೆ ಹಂಚಿಕೊಳ್ಳುವುದರ ಮೂಲಕ ಸದ್ಯದ ಕಿರಿಯ ಪೂಜ್ಯರು ಅವರು ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ವರಶಿಷ್ಯರಾಗಿ ಇಪ್ಪತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ಮೂರು ಭಾನುವಾರ ಬಸವ ಜಯಂತಿಯಂದು, ನೋಡ್ರಿ ಎಷ್ಟು ಅಪರೂಪದ ಪ್ರಸಂಗ ಇದು, ಬಸವ ಜಯಂತಿಯಂದು ಸಿದ್ಧಲಿಂಗ ಮಹಾಸ್ವಾಮಿಗಳ ಪರಮ ಶಿಷ್ಯರಾಗಿ ವರ ಕೃಪೆಯನ್ನು ಪಡೆಯುವುದರ ಮೂಲಕ ಚಿನ್ಮಯ ಅನುಗ್ರಹವನ್ನು ಪಡ್ಕೊಂಡು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಶಿವಸಿದ್ಧೇಶ್ವರ ಮಹಾಸ್ವಾಮಿಗಳಾಗಿ ಮುಂದಿನ ಅಧಿಕಾರವನ್ನು ವಹಿಸಿಕೊಂಡರು. ಅವರ ಪೂರ್ವಾಶ್ರಮದ ಮೂಲ ಹೆಸರು ಮನೋಜ್ ಕುಮಾರ್. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಮೈಲನಹಳ್ಳಿ ಅನ್ನುವಂಥ ಗ್ರಾಮದೊಳಗೆ ಹುಟ್ಟಿದವರು.
ಇವರ ಅಪರೂಪವಾಗಿರುವಂಥ ಬದುಕು ಬಹಳ ಆದರ್ಶ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಒಂದು ಕುಲ ಪವಿತ್ರ ಆಗಬೇಕಾದ್ರೆ ಅದು ಒಬ್ಬ ಅಪರೂಪದ ವ್ಯಕ್ತಿಯ ಅವತಾರದ ಮೂಲಕ ಆ ಕುಲವೇ ಪವಿತ್ರ ಆಗ್ತದೆ. ಅದಕ್ಕಾಗಿಯೇ ಅವರು ಹೇಳಿದರು, ಕುಲಂ ಪವಿತ್ರಂ ಜನನೀ ಕೃತಾರ್ಥ. ಜನನಿಯೂ ಕೃತಾರ್ಥಳಾಗ್ತಾಳೆ, ಆ ನಾಡು ಕೃತಾರ್ಥವಾಗ್ತದೆ, ಆ ಕುಲವೂ ಕೃತಾರ್ಥ ಆಗ್ತದೆ. ಯಾಕಂದ್ರ ಅವರು ಜಗದ ಕಲ್ಯಾಣಕ್ಕಾಗಿ ಅವತಾರವನ್ನು ತಾಳ್ತಾರಲ್ಲ, ಆ ಉದ್ದೇಶಕ್ಕಾಗಿ. ಹಾಗಾಗಿ ಶರಣ ದಂಪತಿಗಳಾದ ಶ್ರೀಮತಿ ವಿರೂಪಾಕ್ಷಮ್ಮ, ಶ್ರೀ ಎಂ ಬಿ ಷಡಕ್ಷರಯ್ಯನವರ ಏಕೈಕ ಸುಪುತ್ರರಾಗಿ ಹುಟ್ಟಿದವರು ಇವರು. ನಿಮಗೊಂದು ಭಾವ ಪುಲಕಿತವಾಗುವಂತ ಒಂದು ಮಾತನ್ನು ಹೇಳ್ತೀನಿ. ಒಬ್ಬನೇ ಒಬ್ಬ ಏಕೈಕ ಮಗನನ್ನ ಒಬ್ಬ ವಿರಕ್ತ ಸನ್ಯಾಸಿಯಾಗಿ ನಾಡಿಗೆ ಕೊಟ್ಟ ಆ ದಂಪತಿಗಳಿಗೆ, ಶರಣ ದಂಪತಿಗಳಿಗೆ ನಾವು ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸಬೇಕು. ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಯಾರಿಗೆ ಸಾಧ್ಯ ಹೇಳಿ? ನನ್ನ ಮಗ ಒಬ್ಬ ವಿರಕ್ತಾಶ್ರಮದ ಸ್ವಾಮಿಯಾಗಿ ಹೋಗಬೇಕು ಅಂತ ಹೇಳಿ ತ್ಯಾಗ ಮಾಡೋರು ಎಷ್ಟು ಜನ ಇರ್ತಾರೆ? ಇಬ್ರು ಮೂವರು ಇದ್ರು ಬೇರೆ, ಏಕೈಕ ಪುತ್ರ. ಆ ಮಗನನ್ನೇ ಶಿವಕುಮಾರ ಮಹಾಸ್ವಾಮಿಗಳ ಪಾದಕ್ಕೆ ಅರ್ಪಣೆ ಮಾಡಿರುವಂತ ಮಹಾ ಶರಣ ದಂಪತಿಗಳು ಆ ಇಬ್ಬರು ಕೂಡ. ಅವರಿಗೆ ನಿಜವಾಗಲೂ ಭಾವ ತುಂಬಿದ ಕೃತಜ್ಞತೆಯನ್ನ ನಾನು ಸಲ್ಲಿಸ್ತೇನೆ. ಯಾಕಂದ್ರೆ ಇಂಥ ಪುತ್ರರತ್ನರನ್ನ ಈ ನಾಡಿಗೆ ಕೊಟ್ಟರಲ್ರಿ, ಈ ಸಮಾಜಕ್ಕೆ ಕೊಟ್ಟರಲ್ಲ, ಇದು ದೊಡ್ಡ ಕೆಲಸ ಇದೆ. ಅದರೊಟ್ಟಿಗೆ ಒಬ್ಬ ಅಪರೂಪದ ಸಹೋದರಿ, ಇವರಿಗೊಬ್ಬ ಅಕ್ಕ. ನೋಡಿ, ಒಬ್ಬ ಹೆಣ್ಮಗಳು, ಒಬ್ಬ ಗಂಡುಮಗ. ಗಂಡು ಮಗನನ್ನೇ ನಾಡಿಗಾಗಿ, ರಾಷ್ಟ್ರಕ್ಕಾಗಿ, ದೇಶಕ್ಕಾಗಿ, ಸಮಾಜಕ್ಕಾಗಿ, ಮನುಕುಲದ ಒಳಿತಿಗಾಗಿ, ಶ್ರೀಮಠಕ್ಕಾಗಿ, ಸಿದ್ಧಗಂಗೆಗಾಗಿ ಅರ್ಪಣೆ ಮಾಡಿದವರು ಅವರು. ಆ ಅಕ್ಕ ತೇಜಾವತಿ ಅಂತ ಹೇಳಿ ಅವರ ಹೆಸರು. ಈ ಚಿಕ್ಕದಾದ ಚೊಕ್ಕದಾದ ಆದರ್ಶಪೂರ್ಣವಾದ ಈ ತಂದೆ ತಾಯಿಗಳಿಬ್ಬರೂ ಕೂಡ ಸಿದ್ಧಗಂಗೆಯ ಪುಣ್ಯ ಪುರುಷರಾಗಿರುವಂತ ಶಿವಕುಮಾರ ಮಹಾಶಿವಯೋಗಿಗಳ ಅನುಗ್ರಹಕ್ಕೆ ಪಾತ್ರರಾಗಿರುವಂತ ಶಿಷ್ಯ ಪರಂಪರೆಯವರು ತಮ್ಮ ಬದುಕನ್ನೇ ಕಟ್ಟಿಕೊಂಡವರು. ನೋಡಿ, ಇವರ ಬದುಕಿನೊಳಗ ಮೈಲನಹಳ್ಳಿಯಲ್ಲಿ ಏಳನೇ ತರಗತಿಯ ಪ್ರಾಥಮಿಕ ಶಿಕ್ಷಣವನ್ನ ಪೂಜ್ಯರು ಪೂರೈಸ್ತಾರೆ. ಅದಾದ ಮೇಲೆ ಎರಡು ಸಾವಿರದ ಇಸ್ವಿಯಲ್ಲಿ ಸಿದ್ಧಗಂಗಾ ಶ್ರೀಮಠವನ್ನ ಆಶ್ರಯಿಸಿಕೊಂಡು ಬಂದು ಅಲ್ಲಿ ಪ್ರೌಢಶಾಲೆಯನ್ನ ಸೇರುವುದರ ಮೂಲಕ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಪಿ ಯು ಸಿ ಅದನ್ನ ತುಮಕೂರಿನಲ್ಲಿ ಪೂರೈಸ್ತಾರೆ. ಮುಂದೆ ತುಮಕೂರಿನ ಶ್ರೀ ಸಿದ್ಧಗಂಗಾ ವಿಶೇಷವಾಗಿರುವಂತಹ ಪದವಿ ಕಾಲೇಜಿನಲ್ಲಿ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಒಂಬತ್ತರವರೆಗೆ ವಿಶೇಷವಾಗಿರುವಂತಹ ಪದವಿಯನ್ನ, ಡಿಗ್ರಿಯನ್ನ ಪರಮ ಪೂಜ್ಯರು ಮುಗಿಸ್ತಾರೆ. ಶ್ರೀ ಸಿದ್ಧಗಂಗಾ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಪೂಜ್ಯರು ಬಿ ಡಿ ಪದವಿಯನ್ನ ಮುಗಿಸ್ತಾರೆ. ಅಷ್ಟೇ ಅಲ್ಲ, ಅವರು ಕನ್ನಡ ಸಾಹಿತ್ಯದಲ್ಲಿ ಎಂ ಎ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರುವಂತವರು ಪರಮ ಪೂಜ್ಯರು. ಅದರ ಜೊತೆಗೆ ಭೌತಶಾಸ್ತ್ರದಲ್ಲಿ ಎಂ ಎಸ್ ಸಿ ಪದವಿಯನ್ನ ಮಾಡಿರುವಂತವರು. ಅದರ ಜೊತೆಗೆ ಸಂಸ್ಕೃತ ಅಧ್ಯಯನವನ್ನು ಕೂಡ ಮಾಡಿ ತಮ್ಮ ಬದುಕನ್ನ ಉಜ್ವಲ ಮಾಡಿಕೊಂಡವರು. ಇಷ್ಟು ದೊಡ್ಡ ಡಬಲ್ ಡಿಗ್ರಿ, ಒಂದು ಕಡೆ ಎಂ ಎ, ಒಂದು ಕಡೆ ಎಂ ಎಸ್ ಸಿ, ಎರಡನ್ನೂ ಮಾಡಿ ನಾನೊಬ್ಬ ಸ್ವಾಮಿಯಾಗಿ ಸೇವೆ ಮಾಡ್ತೀನಿ ಅಂತ ಈ ಯುವಯತಿ ಸಮಾಜಕ್ಕೆ ಬಂದಾರಲ್ಲ, ಬಹಳ ಆನಂದ ಅನಿಸ್ತದೆ. ಎಷ್ಟೋ ಮಂದಿ ಒಂದೀಟ ಏನಾದ್ರೂ ಡಿಗ್ರಿ ಮುಗಿಸಿದ್ರೆ ಬೆಂಗಳೂರು ಹುಡ್ಕೊಂಡು ಹೋಗೋರು ಬಹಳ ಜನ ಅದಾರ. ಬೆಂಗಳೂರು ಪಕ್ಕದಲ್ಲೇ ಇದ್ರೂ ಕೂಡ ಮಠವನ್ನು ಹುಡ್ಕೊಂಡು ಬಂದು ನಾನು ಸೇವಕನಾಗಬೇಕು ಅನ್ನುವಂಥ ಭಾವದೊಳಗೆ ಬಂದಿರುವಂತ ಆ ದಿವ್ಯ ಚೈತನ್ಯಕ್ಕೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಬಹಳ ವಿಶೇಷ ಅಂದ್ರೆ ಇವರು ಶಿಕ್ಷಕರಿಗೆ ಬಹಳ ಅಚ್ಚುಮೆಚ್ಚು, ಪ್ರಾಧ್ಯಾಪಕರಿಗೆ ಬಹಳ ಪ್ರೀತಿ. ಅದರೊಟ್ಟಿಗೆ ಮುಂದಿನ ಮಾತು ನೀವು ಕೇಳಬೇಕು, ಶಿವಕುಮಾರ ಮಹಾಸ್ವಾಮಿಗಳಿಗೂ ಇವರನ್ನು ಕಂಡ್ರೆ ಪರಮ ಪ್ರೀತಿ, ಪರಮ ಪ್ರೀತಿ. ಯಾಕೆ? ಪರಮ ಪೂಜ್ಯರು ಈ ನಾಡಿನ ಅಪರೂಪದ ಸಂತರಾಗಿ, ಶಿವಯೋಗಿಗಳಾಗಿ ಕನ್ನಡ ನಾಡಿನ ತುಂಬ ಒಂದು ಅದ್ಭುತವಾದ ಪರಂಪರೆಯನ್ನು ಬೆಳಗಿದ್ರು. ನಮ್ಮ ನಿರಂಜನ ಪರಂಪರೆಗಳಲ್ಲಿ ಬಹಳ ಜನರಿಗೆ ಗೊತ್ತಿಲ್ಲ, ನಮ್ಮ ಮಹಾರಾಷ್ಟ್ರದ ಗಡಿಭಾಗದ ಜತ್ ತಾಲೂಕಿನ ಬೀಳೂರು ಅಂತ ಬರ್ತದೆ. ಆ ಬೀಳೂರಿನೊಳಗೆ ಒಂದು ವಿರಕ್ತ ಮಠ ಅದ. ಆ ವಿರಕ್ತ ಮಠಕ್ಕೆ ಗುರುಬಸವ ಸ್ವಾಮಿಗಳು ಅಂತ ಆಗಿ ಹೋದರು, ಪರಮ ವಿರಕ್ತರು. ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು, ಬಿದರಿ ಕುಮಾರ ಶಿವಯೋಗಿಗಳು, ಅವರೆಲ್ಲ ಸಮಕಾಲೀನರು. ಹಾವೇರಿಯ ಶಿವಬಸವ ಶಿವಯೋಗಿಗಳು ಇವರೆಲ್ಲ. ಬೀಳೂರಪ್ಪಗಳು ಹಿಂಗಿದ್ರಲ್ಲ, ಆ ಕಾಲದೊಳಗ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಭಕ್ತಿ ಪ್ರಧಾನವಾಗಿರುವಂತ ಬಯಲಾಟಗಳನ್ನು ಕಲಿಸಿ ತಾವೇ ಹೊಲಗಿ ಬಡ್ಕೋತ ಕಾಯಕ ಮಾಡಿ ಅದರಿಂದ ಬಂದಿರುವಂತ ಪ್ರತಿಫಲವನ್ನ ಜಂಗಮನ ಜೋಳಿಗೆಯಿಂದ ಇವತ್ತು ಬಾಗಲಕೋಟೆಯೊಳಗ ಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯನ್ನು ಕಟ್ಟಿದವರು ಬೀಳೂರು ಶಿವಯೋಗಿ. ಅದೇ ರೀತಿಯೊಳಗ ನಮ್ಮ ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರು ಜಗಜ್ಯೋತಿ ಬಸವೇಶ್ವರ ಅನ್ನುವಂಥ ನಾಟಕದ ತಂಡವನ್ನ ಶ್ರೀಮಠದ ಮೂಲಕ, ಶ್ರೀಮಠದ ಪ್ರಾಧ್ಯಾಪಕರು, ಶಿಕ್ಷಕರು, ಅಲ್ಲಿರುವ ಓದುವಂತ ವಿದ್ಯಾರ್ಥಿಗಳು ಎಲ್ಲರನ್ನ ಕಟ್ಟಿಕೊಂಡು ಎಲ್ಲಾ ಕಡೆ ಬಸವ ಜಯಂತಿಯ ಪ್ರಸಂಗದೊಳಗ ಆ ನಾಟಕವನ್ನ ಕರೆದುಕೊಂಡು ಹೋಗುವುದರ ಮೂಲಕ ಸ್ವತಃ ನಾಂದಿ ಹಾಡುವಾಗ ಎದುರಿಗೆ ಕುಂತವರು ಆ ನಾಟಕ ಮುಗಿದು ಮಂಗಳಾರತಿ ಮುಗಿಯೋತನ ಸ್ವತಃ ಎದುರಿಗೆ ಬಿದಿರಿನ ಚೇರಿನ ಮೇಲೆ ಕೂತ್ಕೊಂಡು ಶಿವಕುಮಾರ ಮಹಾಸ್ವಾಮಿಗಳು ಎಷ್ಟೋ ಪ್ರಯೋಗಗಳನ್ನ ಈ ನಾಡಿನ ತುಂಬ ಭಕ್ತರ ಕಲ್ಯಾಣಕ್ಕಾಗಿ ಬೆಳಗಿದ್ರು. ಅಂತಹ ಪರಮಪೂಜ್ಯರು ಕಟ್ಟಿರುವಂತ ಜಗಜ್ಯೋತಿ ಬಸವೇಶ್ವರ ನಾಟಕದೊಳಗ ಬಾಲ ಪಾತ್ರಗಳನ್ನು ಮಾಡಿದವರು ಪರಮಪೂಜ್ಯರು. ಅಕ್ಕ ಮಹಾದೇವಿಯ ಪಾತ್ರವನ್ನು ಬಹಳ ಸೊಗಸಾಗಿ ಅಭಿನಯಿಸಿ ಪ್ರೇಕ್ಷಕರಿಗೆ ಆನಂದವನ್ನು ನೀಡಿರುವಂತವರು ಪರಮಪೂಜ್ಯರು. ಅಲ್ಲಮ ಪ್ರಭುವಿನ ಪಾತ್ರವನ್ನು ಮಾಡಿ ನಂಬಿದ ಭಕ್ತರಿಗೆ ಆನಂದ ಕೊಟ್ಟಿರುವಂತವರು ಪರಮಪೂಜ್ಯರು. ನನಗನಿಸ್ತದ ಉಳಿದೆಲ್ಲ ಬಾಲ ಪಾತ್ರಗಳಿಗಿಂತ ಅಕ್ಕ ಮಹಾದೇವಿಯ ಪಾತ್ರ ವೈರಾಗ್ಯದ ಪಾತ್ರ, ಅಲ್ಲಮ ಪ್ರಭುದೇವರ ಪಾತ್ರ ಅದು ಶೂನ್ಯ ಪೀಠ ಏರಿದ ಪಾತ್ರ, ಅದಕ್ಕಾಗಿ ಶೂನ್ಯ ಪೀಠ ಏರುವ ಭಾಗ್ಯ ಇವರ ಬದುಕಿನೊಳಗೆ ಸಿಕ್ತು. ಪರಮ ಪೂಜ್ಯ ಸಿದ್ಧಗಂಗೆಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಇವರನ್ನ ಪ್ರೀತಿಯಿಂದ ಹರಸಿ ಆರೈಸಿ ಕೃಪಾ ಮಾಡಿದರೆ, ಇದಕ್ಕಿಂತಲೂ ಪೂರ್ವದೊಳಗ ಶಿವಕುಮಾರ ಮಹಾಸ್ವಾಮೀಜಿಯವರು ಲಿಂಗೈಕ್ಯರಾಗುವ ಪೂರ್ವ ಇವರಿಗೆ ಅನುಗ್ರಹವನ್ನು ಮಾಡ್ಯಾರ. ದಿನಾಲೂ ಪರಮ ಪೂಜ್ಯರು ಸಾಯಂಕಾಲದ ಲಿಂಗಾರ್ಚನೆ ಮುಗಿದ ಮೇಲೆ ವಿಶ್ರಾಂತಿ ಕೋಣೆಗೆ ಹೋಗುವ ಪೂರ್ವದೊಳಗ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಅವರ ಚಟುವಟಿಕೆ, ಅವರ ದಿನಚರಿ ಏನಾಗಿತ್ತು ಅಂದ್ರ, ಜಗಜ್ಯೋತಿ ಬಸವೇಶ್ವರ ನಾಟಕದೊಳಗ ಪಾತ್ರಗಳನ್ನು ಮಾಡುವಂತ ಬಾಲಕರನ್ನ ಕರೆಸಿ ಅವರ ಮುಖೇನ ವಚನಗಳನ್ನ ಕೇಳುವುದು, ಅವರು ಹಾಡುವ ಗೀತೆಗಳನ್ನ ಕೇಳುವುದು, ಅವರ ಅಭಿನಯವನ್ನು ಕಂಡು ಆನಂದ ಪಡುವುದು, ಈ ಪರಂಪರೆಯನ್ನು ಎಷ್ಟೋ ವರ್ಷಗಳ ಕಾಲ ಉಸಿರಿರುವಂತಹ ಪೂಜ್ಯರು ಅದನ್ನ ಪರಿಪಾಠ ಹಾಕೊಂಡಿದ್ರು ತಮ್ಮ ಬದುಕಿನೊಳಗೆ. ರಾತ್ರಿ ಹನ್ನೊಂದಕ್ಕೂ ವಿಶ್ರಾಂತಿಗೆ ಹೋದ್ರೆ ಅವರು ನಸುಕಿನ ಎರಡೂವರೆ ಗಂಟೆಗೆ ಎದ್ದು ಶಿವಯೋಗದ ಸಾಧನೆಗೆ ತೊಡಗುತ್ತಿದ್ರು. ಇಂಥ ಶಿವಯೋಗಿಯನ್ನ ಈ ಶತಮಾನದೊಳಗ ನಾವೆಲ್ಲ ಕಂಡೀವಿ, ದರ್ಶನ ಮಾಡಿಕೊಂಡಿವಿ ಅಂದ್ರ ಅವರು ನಿಜವಾಗಲೂ ನಡೆದಾಡುವ ದೇವರು, ನಡೆದಾಡುವ ದೇವರು ಅಂತ ನಡೆದಾಡುವ ದೇವರ ಕೃಪೆಗೆ ಪಾತ್ರರಾದವರು ಪೂಜ್ಯರು. ಇವರು ಬಾಲ ಪಾತ್ರವನ್ನ ಮಾಡುವಾಗ ಅಲ್ಲಿ ಹಿರಿಯರು ಒಂದು ಸಲ ಇವರನ್ನು ಕೂಡ ಕರ್ಕೊಂಡು ಹೋಗಿರ್ತಾರೆ. ಆ ಹಿರಿಯರ ಮುಂದೆ ಪೂಜ್ಯರು ತಮ್ಮ ಪವಿತ್ರ ಲಿಂಗ ದೃಷ್ಟಿಯನ್ನ ಇವರ ಮೇಲೆ ಬೀರಿ ನಮ್ಮ ಸ್ವಾಮಿಗಳ ನಂತರ ಇವರನ್ನ ಸ್ವಾಮಿಗಳು ಮಾಡ್ಕೋಬೇಕು ಅಂತ ನಮಗೆ ಇಚ್ಛೆ ಆಗದ, ಇವರನ್ನ ಮಾಡ್ತೀವಿ ಅಂತ ಅಪ್ಪಣೆ ಕೊಟ್ರಂತ. ಇನ್ನು ಇವರು ಬಾಲವಟುವಾಗಿ ಓಡಾಡುವ ಕಾಲದೊಳಗೆ ಆ ಕೃಪೆ ಅದು ಸತ್ಯ ಆಯಿತು. ಹೆತ್ತವರು ಅವರನ್ನ ಪ್ರೀತಿಯಿಂದ ಶಿವಕುಮಾರ ಶಿವಯೋಗಿಗಳ ಪಾದಕ್ಕೆ ಅರ್ಪಣೆ ಮಾಡಿದರು. ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಇವರನ್ನ ಕಳೆದ ಎರಡು ವರ್ಷಗಳ ಹಿಂದೆ ಶ್ರೀಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಬಸವ ಜಯಂತಿಯಂದು ಇವರಿಗೆ ಅನುಗ್ರಹ ಕೊಟ್ಟರು. ನಾನೆಂತ ಭಾಗ್ಯವಂತ ಅಂದ್ರೆ, ಇವರ ಪಟ್ಟಾಧಿಕಾರ ಆದ ಸ್ವಲ್ಪೇ ದಿನಕ್ಕೆ ನನಗೊಂದು ಅಭಿಮಾನ, ಹೆಮ್ಮೆ ಸಿದ್ಧಗಂಗೆ ಮಠದ ಬಗ್ಗೆ. ಮೊದಲಿಂದಲೂ ಕೂಡ ನಾನು ಯಡಿಯೂರಿನಲ್ಲಿ ವ್ಯಾಸಂಗ ಮಾಡಿದವನು, ಹಾಗಾಗಿ ಬರುವ ಹೋಗುವ ಸಂಬಂಧ ನನಗೆ ಬಹಳ ಇತ್ತು. ಪೂಜ್ಯರ ಅಧಿಕಾರ ಆಗಿದೆ ಅಂದ ಮೇಲೆ ಹೋಗಿ ದರ್ಶನ ಮಾಡ್ಕೋಬೇಕು ಅಂತ ನಾನು ಅವತ್ತು ಹೋಗಿ ಅವರನ್ನು ಗೌರವಿಸಿ ಬರುವ ಸಲುವಾಗಿ ಹೋಗಿದ್ದೆ. ಸಿದ್ಧಲಿಂಗ ಬುದ್ಧಿ ಅವರನ್ನ ಭೇಟಿ ಆದ್ಮೇಲೆ ಮೇಲಿದ್ದಾರೆ ಹೋಗಿ ಅಂತ ಹೇಳಿದರು. ನಾನು ಹೋಗೋದ್ರೊಳಗಾಗಿನೇ ಪರಮ ಪೂಜ್ಯರು ತಮ್ಮ ಇಷ್ಟಲಿಂಗಕ್ಕೆ ಚದರ ಇಡಿಸ್ತಾ ಇದ್ರು, ಲಿಂಗದ ಕಂತಿಯನ್ನ ಮಾಡಿಸ್ತಾ ಇದ್ರು, ಮಡಿಯೊಳಗಿದ್ರು, ಸೂತ್ರವನ್ನ ಇಟ್ಕೊಂಡು ಕೂತಿದ್ರು. ಆದ್ರೂ ಬಾಗಲ ತೆಗೆದ್ರು. ಅಲ್ಲೇ ನಿಂತಲ್ಲೇ ನಾನು ತಲೆಬಾಗಿ ಶರಣುಗಳನ್ನು ಸಲ್ಲಿಸಿ ನನ್ನ ಶಾಲು, ಗೌರವದ ಮಾಲೆ, ನನ್ನ ಕೆಲವು ಗ್ರಂಥಗಳು, ಅದರ ಜೊತೆಗೆ ನಮ್ಮ ಆಶ್ರಮದ ಒಂದು ಭಾವಚಿತ್ರವನ್ನ ಪೂಜ್ಯರಿಗೆ ಅರ್ಪಣೆ ಮಾಡಿ ಸಂತೋಷಪಟ್ಟು ಬಂದೆ. ಆ ಪ್ರೀತಿಯ ಸಂಬಂಧ ಮತ್ತೆ ಬೆಂಗಳೂರಿನಲ್ಲಿ ನನ್ನ ಪ್ರವಚನ ಇರುವಾಗ ಕಳೆದ ಬಾರಿ ಸಿದ್ಧಗಂಗಾ ಶಿವಯೋಗಿಗಳ ವಿಶೇಷವಾಗಿರುವಂತಹ ಜಯಂತ್ಯೋತ್ಸವದ ಪುಣ್ಯ ಪ್ರಸಂಗದೊಳಗ ಅಲ್ಲಿ ಟಿ ದಾಸರಹಳ್ಳಿಯೊಳಗ ಹದಿನೈದು ದಿನಗಳ ಕಾಲ ಪ್ರವಚನ ಇದ್ದಾಗ ಒಂದು ದಿನ ಪರಮಪೂಜ್ಯರು ಆ ವೇದಿಕೆಗೆ ದಯಮಾಡಿಸಿ ಆ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಆನಂದಪಟ್ಟರು. ಬೆಂಗಳೂರಿನ ಸಮಸ್ತ ಭಕ್ತರೆಲ್ಲ ನೋಡಿ, ಆ ಪ್ರಸಂಗ ನನಗೆ ಮರೀಲಿಕ್ಕಾಗಲ್ಲ. ನಮ್ಮ ಬಸವರಾಜಣ್ಣ ಅವತ್ತು ನಾನು ವೇದಿಕೆಯಲ್ಲಿ ಪ್ರವಚನ ಮಾಡ್ತಾ ಕೂತಾಗ ಬುದ್ಧಿ ಬುದ್ಧಿಯವರನ್ನ ನೀವೇ ಗೌರವಿಸಬೇಕು ಅಂತ ನನ್ನ ಕಡೆಯಿಂದಲೇ ಅವ್ರಿಗೆ ಗೌರವ ಮಾಡಿಸಿದ್ರು. ಅದೊಂದು ನನ್ನ ಧನ್ಯತೆಯ ಕ್ಷಣ. ಪರಮ ಪೂಜ್ಯರು ಮರಳಿ ಸಿದ್ಧಗಂಗೆಯಿಂದ ತಂದಿರುವಂತ ಅನುಗ್ರಹದ ಪ್ರಸಾದವನ್ನ ನನಗೆ ಆಶೀರ್ವಾದ ಮಾಡಿದ್ರು. ಇವತ್ತು ಅಂತ ಸಿದ್ಧಗಂಗೆಯ ಮಹಾಶಿವಯೋಗಿಗಳ ಚರಿತಾಮೃತವನ್ನ ಹೇಳುವಂತ ಭಾಗ್ಯ ಸೌಭಾಗ್ಯ ಕರ್ಚಿಗನೂರಿನ ಭಕ್ತರು ನಮ್ಮ ಬದುಕಿನೊಳಗ ತಂದುಕೊಟ್ರು. ನಮ್ಮ ಪೂಜ್ಯ ಮಹಂತಪ್ಪಗಳವರು ನಮ್ಮ ಮೇಲೆ ಅನುಗ್ರಹವನ್ನ ಮಾಡಿದರು. ಇವತ್ತು ಪೂಜ್ಯರ ಸನ್ನಿಧಾನದೊಳಗ ಹನ್ನೆರಡನೇ ದಿನದ ಪ್ರವಚನದ ನುಡಿ ಸೇವೆಯನ್ನ ಅವರ ಪಾದಕ್ಕೆ ಅರ್ಪಣೆ ಮಾಡುವುದರ ಮೂಲಕ ನನಗೆ ಕೊಟ್ಟ ಸಮಯ ಒಂಬತ್ತು ಗಂಟೆಗೆ ಮುಗಿಸಬೇಕು ಅಂತ ಪೂಜ್ಯ ಮಹಂತಪ್ಪಗಳವರು ಅಪ್ಪಣೆ ಮಾಡಿದ್ರು. ಅವರ ಅಪ್ಪಣೆಯಂತೆ ಏಳು ಗಂಟೆಗೆ ಆರಂಭ ಮಾಡಿದ್ದೇವೆ, ಒಂಬತ್ತು ಗಂಟೆ ಆಗ್ತಾ ಇದೆ. ನನ್ನ ಸೇವೆ ಮುಕ್ತಾಯವಾಯಿತು ಅನ್ನುವಂತಹ ಭಾವನೆಯಿಂದ ಪರಮ ಪೂಜ್ಯರಿಗೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಸರ್ವರಿಗೂ ಶರಣು ಶರಣ.
ಇಂದಿನ.